ಸರ್, ಮುಖ್ಯವಾದ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋಂಥ ಹೆಣ್ಮಕ್ಳಿಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು ಪೌಷ್ಟಿಕವಾದಂಥ ಬಿಸಿ ಆಹಾರನ ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಬೇಡಿಕೆಯಾಗಿತ್ತು. ಅದನ್ನು ನಾವು ತುಂಬ ರಿಸರ್ಚ್ ಎಲ್ಲ ಮಾಡಿ, ಅವ್ರಿಗೆ ಸರಿಯಾದಂಥ ನ್ಯೂಟ್ರಿಷನ್ ಸಿಗ್ತಿಲ್ಲ, ವೇತನ ತುಂಬ ಕಡಿಮೆ ಇರೋದ್ರಿಂದ ಅವ್ರು ತೊಗೊಳ್ತಕ್ಕಂಥ ಏನು ಪೌಷ್ಟಿಕ ಆಹಾರ ಇದೆ ಅದು ತುಂಬ ಕಡಿಮೆ ಕ್ವಾಲಿಟಿ ಇದೆ, ಅವರ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿ ಒಂದು ಸರ್ಕಾರಕ್ಕೆ ಮನವಿ ಕೊಡಲಿಕ್ಕೋಸ್ಕರ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು. ಅದ್ರ ಜೊತೆಯಲ್ಲಿ ನಾವು ಕಾರ್ಖಾನೆ ಮಾಲೀಕರಿಗೂ ಕೂಡ ಇದ್ರ ಬಗ್ಗೆ ನಾವು ಹೇಳಬೇಕಾಗಿದೆ. ಬಿಸಿ ಊಟ ಮಧ್ಯಾಹ್ನ ಫ್ರೀ ಕ್ಯಾಂಟೀನ್ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಲಿಕ್ಕೋಸ್ಕರ ಆಯೋಜನೆ ಮಾಡಿದ್ದು. ಅದರದ್ದೊಂದು ಮೆಮೊರಾಂಡಮ್ನ ತಯಾರು ಮಾಡಿ ಇವತ್ತು ಎಲ್ಲರ ಮುಂದೆ ಆ ಮೆಮೊರಾಂಡಮನ್ನು ಓದಿ, ಮತ್ತು PGR Scindia ಸಾಹೇಬರು ಬಂದಿದ್ದರು, ಉಮಾಶ್ರೀ ಮೇಡಮ್ ಅವ್ರು ಬಂದಿದ್ದರು, ಅವ್ರಿಗೆ ಕೊಟ್ಟಿದ್ದೀವಿ. ಅದಲ್ಲದೆ ನ್ಯೂಟ್ರಿಷನ್ ಎಷ್ಟು ಇವತ್ತು ಹೆಣ್ಮಕ್ಳಿಗೆ ನ್ಯೂಟ್ರಿಷನ್ ಎಷ್ಟು ಬೇಕಾಗಿದೆ, ಎಷ್ಟು ಪ್ರಾಮುಖ್ಯ ಅಂತ ಮಾತಾಡಲಿಕ್ಕೆ ತಾರಾ ಮೇಡಮ್ ಅವ್ರು ಬಂದಿದ್ದರು, ಜಯಲಕ್ಷ್ಮಿ ಮೇಡಮ್ ಅವ್ರು ಬಂದಿದ್ದರು, ಸಿವಿಡಪ್ ಇಂಡಿಯಾದಿಂದ ದೀಪಿಕಾ ಅಂತ ಹೇಳಿ ಡೈರೆಕ್ಟ್ರ್ ಬಂದಿದ್ದರು. ಎಲ್ಲರೂ ಕೂಡ ಆ ವಿಷಯಗಳನ್ನ ಮಾತಾಡ್ತಾ ಇವತ್ತು ಆ ಮೆಮೊರಾಂಡಮ್ನ ನಾವು PGR Scindia ಸಾಹೇಬರಿಗೆ ಮತ್ತು ಉಮಾಶ್ರೀ ಮೇಡಮ್ ಅವ್ರಿಗೆ ತಲುಪಿಸಿದ್ದೀವಿ. ಅವರು ಹೇಳಿದ್ದಾರೆ, ಈ ಏನು ನಿಮ್ಮ ಬೇಡಿಕೆ ಇದೆ ಇದನ್ನು ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ, ಸಿದ್ದರಾಮಯ್ಯ ಅವ್ರ ಹತ್ರ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡ್ತೀವಿ, ಮತ್ತು ಕಾರ್ಮಿಕ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವ್ರ ಜೊತೆ ಕೂಡ ಮಾತಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಸರ್. ಇವತ್ತು ಮುಖ್ಯವಾದ ಉದ್ದೇಶ ಒಂದು ಬಿಸಿಯಾದಂಥ ಪೌಷ್ಟಿಕವಾದಂಥ ಆಹಾರನ ಮಧ್ಯಾಹ್ನ ಕೊಡಿ ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಅನ್ನೋದು ನಮ್ಮದು ಬೇಡಿಕೆ ಸರ್.
ಮೇಡಮ್, ಗ್ರಾಮೀಣ ಭಾಗದಲ್ಲೂ ಕೂಡ ಮಹಿಳೆಯರು ಗಾರ್ಮೆಂಟ್ಸಲ್ಲೆಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೆ ಏನು ನೀವು ಅನುಕೂಲ ಮಾಡಿಕೊಡ್ತೀರಾ?
ಸರ್, ಗ್ರಾಮೀಣ ಭಾಗ ಅಥವಾ ಸಿಟಿ ಅಂತ ನಾವು ಯೋಚನೆ ಮಾಡ್ತಿಲ್ಲ. ಗಾರ್ಮೆಂಟ್ ಸೆಕ್ಟರ್ ಎಲ್ಲೆಲ್ಲಿದೆ, ಎಕ್ಸ್ಪೋರ್ಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಂಪ್ನಿಗಳಲ್ಲಿ ಎಲ್ಲ ಕಡೆಯೂ ನಾವು ಇದನ್ನು ಕೊಡಬೇಕಂತ. ಮೇಜರಾಗಿ ಗಾರ್ಮೆಂಟ್ ಇಂಡಸ್ಟ್ರಿ ಇರೋದು ಬ್ಯಾಂಗ್ಳೂರಲ್ಲಿ, ಅದು ಬಿಟ್ಟರೆ ಮೈಸೂರಿದೆ, ತಿಪ್ಟೂರ್ ಹತ್ರ ಇದೆ, ರಾಮನಗರ ಇದೆ ನಮಗೆ. ಇವಾಗ ಹಾಸನ, ಶಿವಮೊಗ್ಗ, ಬಾಗಲಕೋಟೆ ಎಲ್ಲ ಕಡೆ ಶುರುವಾಗ್ತಾ ಇದೆ. ಎಲ್ಲ ಕಡೆನೂ ಸೇರಿ ಒಟ್ಟಿಗೆ ನಮಗೆ ಬಿಸಿ ಊಟ ಕೊಡಬೇಕು ಅನ್ನೋದು ಒಂದು ನಮ್ಮ ಬೇಡಿಕೆ.
ಮೇಡಮ್, ಕಾರ್ಮಿಕರ ಮಹಾಸಂಗಮ ಅಂತ ಕಾರ್ಯಕ್ರಮ ಮಾಡಿದ್ದೀರಾ, ಎಷ್ಟು ಜನ ಕಾರ್ಮಿಕರು ಭಾಗಿಯಾಗಿದ್ರಿ?
ಸರ್, ಇವತ್ತಿನ ಕಾರ್ಯಕ್ರಮ ಮಹಾಸಂಗಮ ಇದು ಪ್ರತಿ ವರ್ಷ ನಾವು ಮಾಡ್ತಾ ಬರ್ತೀವಿ. ಇವತ್ತು ಒಂದು 400-420 ಜನ ಕಾರ್ಮಿಕರು ಭಾಗವಹಿಸಿದ್ರು ಸರ್.
ಓಕೆ ಮೇಡಮ್, ತಮ್ಮ ಹೆಸರು ಹೇಳಿ.
Yashoda, Munnade social organisation general secretary sir.
Okay.
Thanks.